ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಶರಣರ ಪರಿಕಲ್ಪನೆಯಲ್ಲಿ ದಾಸೋಹದ ಮಹತ್ವದ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. ದಾಸೋಹದ ಪರಿಕಲ್ಪನೆ ಮಾನವ ಜನಾಂಗದ ಮೂಲಭೂತ ಚಟುವಟಿಕೆಯಾಗಿದೆ. ಮಾನವ ನೀಡುವ, ಕೊಡುವ, ಪಡೆಯುವ ಕ್ರಿಯೆಗಳನ್ನು ಮಾಡುತ್ತಾನೆ. ಆದರೆ ನೀಡುವಾಗ ಸ್ವಾರ್ಥದಿಂದ ನೀಡಬಾರದು. ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೆ, ಎಡಗೈಯಿಂದ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರದು. ನಾನು ನನ್ನದು, ನಾನು ಕೊಟ್ಟೆ ಎಂಬ ಜಂಬದ ಸೋಲು ನಿರಸವಾಗಬೇಕು. ಮಾಡಿದೆ, ನೀಡಿದೆ ಎನ್ನುವ ಅಹಂಕಾರ ಅಳಿದು ಎಲ್ಲವೂ ನಿನ್ನದು, ನೀನು ಕೊಟ್ಟಿದ್ದು, ನಿನಗೆ ಅರ್ಪಿಸುವೆ ಎಂಬ ಅರ್ಥದಲ್ಲಿ ಮೊದಲಿಗೆ ದಾಸೋಹ ತತ್ವವನ್ನು ಬಳಕೆಗೆ ತಂದ ಕೀರ್ತಿ ಬಸವಾದಿ ಶರಣರಿಗೆ ಸಲ್ಲುತ್ತದೆ. ತನುವಿಡಿದು ದಾಸೋಹ ಮಾಡಿ ಗುರುಪ್ರಸಾದಿಯಾದ ಬಸವಣ್ಣ, ಮನವಿಡಿದು ದಾಸೋಹ ಮಾಡಿ ಲಿಂಗಪ್ರಸಾದಿಯಾದ ಬಸವಣ್ಣ, ಧನವಿಡಿದು ದಾಸೋಹ ಮಾಡಿ ಜಂಗಮ ಪ್ರಸಾದಿಯಾದ ಬಸವಣ್ಣ, ಇಂತಿ ತ್ರಿವಿಧಿ ಹಿಡಿದು ದಾಸೋಹ ಮಾಡಿ ಸದ್ಗುರು ಕಪಿಲಸಿದ್ಧ ಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣ ಸ್ವಯಂ ಪ್ರಸಾದಿಯಾದನಯ್ಯ ಬಸವಣ್ಣ. ಬಸವಣ್ಣನವರು ಹೇಗೆ ದಾಸೋಹ ಮಾಡಿ ಸ್ವಯಂ ಪ್ರಸಾದಿಯಾದರು ಎಂಬುದು ಅಕ್ಕ ಮಹಾದೇವಿ ಈ ವಚನದಲ್ಲಿ ಕಾಣಬಹುದು. ಶರಣ ಹಡಪದ ಅಪ್ಪಣ್ಣನವರು ತನ್ನ ಪತ್ನಿ ಲಿಂಗಮ್ಮವರೊಂದಿಗೆ ಕಲ್ಯಾಣದಲ್ಲಿ ಕಾಯಕ ಮತ್ತು ದಾಸೋಹವನ್ನು ನಿಷ್ಠೆಯಿಂದ ಸಾಧಿಸಿಕೊಂಡು ಬಂದವರಾಗಿದ್ದರು. ಅಯ್ಯ, ನಾ ಕಾಂಬುದಕ್ಕೆ ನನ್ನ ಶಕ್ತಿಯಲ್ಲ, ನಿಮ್ಮಿಂದವೇ ಕಂಡೆನಯ್ಯ, ಅದೇನು ಕಾರಣವೆಂದೆಡೆ. ತನುವ ತೋರಿದಿರಿ, ಮನವ ತೋರಿದಿರಿ, ಘನವ ತೋರಿದಿರಿ. ತನುವ ಗುರುವಿಗಿತ್ತು, ಮನವ ಲಿಂಗಕ್ಕಿತ್ತು, ಘನವ ಜಂಗಮಕ್ಕಿತ್ತು, ಇವೆಲ್ಲವೂ ನಿಮ್ಮೊಡನೆ ಎಂದು ನಿಮಗಿತ್ತು ತಳ್ಳಿ ಬಳ್ಳಿಯನೆ ಹರಿದು ನಿಮ್ಮಲ್ಲಿಯೇ ನೆಲೆಗೊಂಡ ಕಾರಣ ಚನ್ನಮಲ್ಲೇಶ್ವರನ ಪಾದದಲ್ಲಿ ನಿರ್ಮುಕ್ತಳಾದೆನಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಎಂಬ ವಚನದ ಮೂಲಕ ಶರಣೆ ಲಿಂಗಮ್ಮ ತಾಯಿಯವರು ತಾವು ಕೈಗೊಂಡ ದಾಸೋಹ ಸಾಧನೆಯ ಪರಿಯನ್ನು ವಿವರಿಸುತ್ತಾರೆ. ಹಡಪದ ಅಪ್ಪಣ್ಣ ಲಿಂಗಮ್ಮ ದಂಪತಿಗಳು ದಾಸೋಹಿಗಳಾಗಿ ಬಾಳಿನ ಉದ್ದಕ್ಕೂ ಸಾಗುತ್ತಾರೆ. ಅಲ್ಲದೆ ತಮ್ಮ ವಚನಗಳ ಮೂಲಕ ತಾವು ನಡೆಸಿದ ದಾಸೋಹ ಪರಿಯನ್ನು ಅರಹುತ್ತಾರೆ.
ಅನ್ನವ ನೀಡುವವರಿಗೆ ಧ್ಯಾನವೆಸ ಲೋಕ, ಅರ್ಥವ ಕೊಡುವವರಿಗೆ ಪಾಪವೆಸವೇ ಲೋಕ. ಹೆಣ್ಣು ಮಣ್ಣು ಮೂರನ್ನು ಕಣ್ಣಲ್ಲಿ ನೋಡಿ, ಕಿವಿಯಲ್ಲಿ ಕೇಳಿ, ಕೈಯಲ್ಲಿ ಮುಟ್ಟಿ ಮಾಡುವ ಭಕ್ತಿ ಸಣ್ಣವರ ಸಮಾರಾಧನೆಯಾಯಿತು. ತನ್ನನಿತ್ತು ತುಷ್ಟಿ ಪಡೆದವರೆನ್ನಗೆ ತೋರ ಶ್ರೀಗಿರಿ ಚನ್ನಮಲ್ಲಿಕಾರ್ಜುನ. ಈ ವಚನದಲ್ಲಿ ವೈರಾಗ್ಯನಿಧಿ ಅಕ್ಕ ಮಹಾದೇವಿಯವರು ನಿಜವಾದ ದಾಸೋಹದಲ್ಲಿ ನಾನು ನನ್ನದು ಎನ್ನುವ ಭಾವ ಇರಬಾರದು. ಕಿಂಕರ ಭಾವ, ದಾಸ್ಯ ಭಾವ, ಸರ್ವ ಸಮರ್ಪಣಾ ಭಾವ ಇರಬೇಕು. ಅಂದಾಗ ಮಾತ್ರ ಅದು ನಿಜವಾದ ದಾಸೋಹವಾಗುತ್ತದೆ ಎಂದು ಭಾವಿಸಿದ್ದಾರೆ. ಆರಿವರತ ಆರುದೆಯ ಅಂಗದಲ್ಲಿ ಕಟ್ಟಿ ಬಯಕೆ ರಥ ಕೈಯಲ್ಲಿ ತಡುದನಾಯ್ದುಕೊಂಡು ಸಂದ ಪ್ರಮಥರ ಅಂಗಳಕ್ಕೆ ಬೇಗ ಹೋಗಿ ಕೊಂಡು ಬಾರಯ್ಯ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಮಾರಯ್ಯ. ಕಾಯಕಯೋಗಿಗಳಾದ ಆಯ್ದಕ್ಕಿ ಮಾರಯ್ಯ ಹಾಗೂ ಲಕ್ಕಮ್ಮ ದಂಪತಿಗಳು ಪರಿಶುದ್ಧ ಪರಿಪಕ್ವ ದಾಸೋಹಕ್ಕೆ ಹೆಸರುವಾಸಿಯಾದವರು. ದಾಸೋಹದ ಮನೆಯಿಂದ ಪತಿ ಮಾರಯ್ಯ ಪ್ರತಿದಿನ ಅಕ್ಕಿಯನ್ನು ಆಯ್ದು ತರುವಾಗ ಎಂದ ಪರಿಶುದ್ಧ ತೆರೆಯಿರಬೇಕು ಎಂಬುದನ್ನು ಮೇಲಿನ ವಚನದಲ್ಲಿ ತಿಳಿಸಿದ್ದಾಳೆ. ದಾಸೋಹವೆಂಬ ಮೂರಕ್ಷರದಲ್ಲಿ ಏನೆಲ್ಲವನ್ನು ಸಾಧಿಸುವ ಶಕ್ತಿ ಇದೆ ಎಂದು ಗೊತ್ತಿದ್ದು ಅರಿವೆಂಬ ಗುರುವಿಗೆ ತನು ಅರ್ಪಿಸಿದ್ದೇನೆ, ಲಿಂಗಕ್ಕೆ ಮನವನ್ನು ಅರ್ಪಿಸಿದ್ದೇನೆ, ಜಂಗಮ ದಾಸೋಹಕ್ಕೆ ಧನವನ್ನು ವ್ಯಯ ಮಾಡಿದ್ದೇನೆ ಎಂದು ಇಲ್ಲಿ ಲೆಕ್ಕ. ದಾಸೋಹ ಎಂಬ ಮೂರಕ್ಷರದಲ್ಲಿ ಏನೆಲ್ಲವನ್ನು ಸಾಧಿಸಲು ಶಕ್ತಿ ಇದೆ ಎಂದು ಗೊತ್ತಿದ್ದು ಅರಿವೆಂಬ ಗುರುವಿಗೆ ತನು ಅರ್ಪಿಸಿದ್ದೇನೆ, ಲಿಂಗಕ್ಕೆ ಮನವನ್ನು ಅರ್ಪಿಸಿದ್ದೇನೆ, ಜಂಗಮ ದಾಸೋಹಕ್ಕೆ ಧನವನ್ನು ವ್ಯಯ ಮಾಡಿದ್ದೇನೆ ಎಂದು ಇಲ್ಲಿ ಲೆಕ್ಕಾಚಾರಗಳನ್ನು ಮಾಡಿ ಈ ಎಲ್ಲ ಪುಣ್ಯದ ಕೆಲಸದ ಪ್ರತಿಫಲವಾಗಿ ನಾನು ಕೈಲಾಸ ಹೋಗುವೆ ಎನ್ನುವ ನಿಮ್ಮ ದಿಟ್ಟತನಕ್ಕೆ ಮೂಢತನಕ್ಕೆ ನಾನಂಜುವೆ ಎನ್ನಯ್ಯ ಪ್ರಿಯ ನಿಕಳಂಕ ಮಲ್ಲಿಕಾರ್ಜುನ ಎಂದು ಇನ್ನೋರ್ವ ಶರಣ ಮೋಳಿಗೆ ಮಹಾದೇವಿ ಸಕಾಮ ಭಕ್ತಿ ಮತ್ತು ದಾಸೋಹವನ್ನು ನಿರಾಕರಿಸುತ್ತಾಳೆ. ನೋಡಿ, ಒಟ್ಟಿನಲ್ಲಿ ದಾಸೋಹದ ಮಹತ್ವವನ್ನು ನಾವು ಅರಿಯಬೇಕೆಂದರೆ ನಡೆದಾಡುವ ದೇವರು ಎಂದು ಕರೆಸಿಕೊಳ್ಳುವಂತಹ ಸಿದ್ಧಗಂಗಾ ಮಠದ ಶ್ರೀಗಳನ್ನು ನೋಡಿದಾಗ ದಾಸೋಹದ ಅವಶ್ಯಕತೆ ಎಷ್ಟಿದೆ ಎನ್ನುವಂಥ ನಾವು ತಿಳ್ಕೊಳ್ಳಬೇಕು. ಪ್ರತಿಯೊಬ್ಬರೂ ತಮ್ಮ ಕೈಲಿ ಆದಷ್ಟಂತಹ ಸಹಾಯ ದಾಸೋಹವನ್ನು ಮಾಡಿದಾಗ ತಮ್ಮ ಜೀವನ ಸಾರ್ಥಕತೆಯನ್ನು ಪಡೆದುಕೊಳ್ಳಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.